ದೊಡ್ಡ ಬರೆ ಎಳೆದಿದ್ದಾರೆ, ರಾಜ್ಯ ಲೂಟಿ ಆಗ್ತಾ ಇದೆ, ಎರಡು ಅನುಮಾನ ಇಲ್ಲ.
ಗೌರ್ಮೆಂಟ್ ಅವ್ರು ಇರೋದೇ ಜಂಪ್ ಮಾಡ್ತಾರೆ ಸರ್ ಯಾವಾಗೂ, ಅಷ್ಟೇ, ಏನು ಮಾಡೋಕ್ಕಾಗಲ್ಲ.
ಸಾಮಾನ್ಯ ಪ್ರಜೆಗಳು ಹೋಗಕ್ಕೆ ಆಗ್ತಾ ಇಲ್ಲಣ್ಣ. ಏನು ಮುಂದೆ ಎಷ್ಟಿತ್ತು, ಇಪ್ಪತ್ತು ರೂಪಾಯಿ ಇದ್ರು ನಲ್ವತ್ತು ರೂಪಾಯಿ ಆಗೈತೆ, ಆಗ್ತಾ ಇಲ್ಲ ಅಣ್ಣ ಹೋಗೋಕ್ಕೆ.
ಸರ್ ಕಡಿಮೆ ಆಗಬೇಕು ಸರ್, ಜಾಸ್ತಿ ಅಂತಂದರೆ ಅದು ಪಾಪ ತುಂಬ ತಿರುಗಾಡೋಕ್ಕಾಗುತ್ತಾ, ಮತ್ತೊಂದಾಗುತ್ತಾ?
As a middle class, we can't offer it. Okay. I request Metro to reduce the prices as soon as possible. Okay.
ಈಗ ಹುಡುಗಿರ್ಗೆ ಒಳ್ಳೇದಾಗ್ತದೆ, ನಮಗೆ ಕೆಟ್ಟದಾಗ್ತದೆ. ಹಂಗಿದ್ರೆ ಅವ್ರಿಗೆ ಫ್ರೀ ಇರುತ್ತೆ, ಮೆಟ್ರೋಲ್ಲಿ ಯಾರು ಜಾಸ್ತಿ ಬರಲ್ಲ, ಹುಡುಗರೆಲ್ಲ ಜಾಸ್ತಿ ಮೆಟ್ರೋಲ್ ಬರ್ತಾರೆ, ಅವ್ರಿಗೆ ಇದಾಗುತ್ತೆ ಸರ್.
ಪಬ್ಲಿಕ್ಸಿಗೆ ಉಪಯೋಗ ಆಗೋ ರೀತಿಯಲ್ಲಿ ಮಾಡಿದ್ರೆ ಒಳ್ಳೇದು ಅಂತ ನನ್ನ ಭಾವನೆ.
ಪ್ರೇಕ್ಷಕರೇ ಪ್ರಣಾಮಗಳು, ಇದು ನಿಮ್ಮ vishwaplustv. ವೀಕ್ಷಕರೇ, ರಾಜ್ಯದಲ್ಲಿ ಸಾರ್ವಜನಿಕ ರಸ್ತೆ ಸಾರಿಗೆ ಬಸ್ಸುಗಳ ಟಿಕೆಟ್ ದರ ಶೇಕಡ ಹದಿನೈದರಷ್ಟು ಹೆಚ್ಚಿಸಿ ಇನ್ನೂ ಒಂದು ತಿಂಗಳು ಕಳೆದಿಲ್ಲ. ಹೀಗಿರುವಾಗಲೇ B M R C L NammaMetro ಪ್ರಯಾಣಿಕರಿಗೆ ಬಿಗ್ ಶಾಕ್ ನೀಡಿದೆ. ಬರೋಬ್ಬರಿ ಶೇಕಡ ನಲವತ್ತಾರರಷ್ಟು ಟಿಕೆಟ್ ದರವನ್ನು ಭಾನುವಾರದಿಂದಲೇ ಏರಿಕೆ ಮಾಡಿದೆ. ಟ್ರಾಫಿಕ್ ಜಂಜಾಟದಿಂದ ಹೈರಾಣಾಗಿದ್ದ ಬೆಂಗಳೂರಿನ ಜನ NammaMetro ಚಾಲ್ತಿಯಾದ ನಂತರ ನಿಟ್ಟುಸಿರು ಬಿಟ್ಟಿದ್ದರು. ತಾವು ತಲುಪಬೇಕಾದ ಸ್ಥಳಗಳಿಗೆ ಸರಿಯಾದ ಸಮಯಕ್ಕೆ ಹೋಗಿ ಬರಲು ತುಂಬ ಅನುಕೂಲಕರವಾಗಿದೆ. ಇದರಿಂದಾಗಿ ದಿನನಿತ್ಯ ಲಕ್ಷಾಂತರ ಮಂದಿ ಮೆಟ್ರೋದಲ್ಲೇ ಪ್ರಯಾಣ ಮಾಡುತ್ತಾರೆ. ಇದೀಗ ಶೇಕಡ ನಲವತ್ತಾರರಷ್ಟು ಟಿಕೆಟ್ ದರ ಏರಿಕೆ ಮಾಡಿರುವುದರಿಂದ ಮೆಟ್ರೋದಲ್ಲಿ ಸಂಚರಿಸುವ ಸಾರ್ವಜನಿಕರು ದೊಡ್ಡ ಶಾಕ್ಗೆ ಒಳಗಾಗಿದ್ದಾರೆ. ಈ ವಿಚಾರವಾಗಿ ನಿಮ್ಮ vishwaplustv ತಂಡ ಮೆಟ್ರೋ ಪ್ರಯಾಣಿಕರನ್ನ ಮಾತನಾಡಿಸಿದಾಗ ಅವರು ನೀಡಿದ ಉತ್ತರವೇನು ಎಂಬುದನ್ನು ನಾವೀಗ ನೋಡೋಣ.
ಸರ್ ಕಡಿಮೆ ಆಗಬೇಕು ಸರ್, ಜಾಸ್ತಿ ಅಂತಂದರೆ ಅದು ಪಾಪ ತುಂಬ ತಿರುಗಾಡೋಕ್ಕಾಗುತ್ತಾ, ಮತ್ತೊಂದಾಗುತ್ತಾ? ಒಂದು ಲೆವೆಲಾಗಿ ಇರಬೇಕಲ್ವರ, ಕಡಿಮೆನೇ ಆಗಬೇಕು. ಅಷ್ಟೊಂದು ಹೆವಿ ಜಾಸ್ತಿ ಆದರೆ ತುಂಬ ಕಷ್ಟ ಅಲ್ವ ಸರ್? ಹಾಂ,
ತಮ್ಮ ಹೆಸರು ಸರ್?
ಕೃಷ್ಣಪ್ಪ ಅಂತ.
ನಮ್ಮ ಹೌದು ಸರ್.
ಮೆಟ್ರೋ ಫೇರ್ ಇಲ್ಲ ಸರ್, ಜಾಸ್ತಿ ಮಾಡಬಾರ್ದು.
ಜಾಸ್ತಿ ಮಾಡಬಾರ್ದು.
ಯಾಕಂದರೆ ಕೂಲಿ ಕಾರ್ಮಿಕರು ಎಲ್ಲರಿಗೂ ಯೂಸ್ ಆಗೋದು ಇದು ಮೆಟ್ರೋ. ಆ ಥರ ಎಲ್ಲ ಜಾಸ್ತಿ ಮಾಡಿದ್ರೆ ತುಂಬ ಕಷ್ಟ ಆಗುತ್ತೆ.
ಸಾಮಾನ್ಯ ಪ್ರಜೆಗಳು ಹೋಗಕ್ಕೆ ಆಗ್ತಾ ಇಲ್ಲಣ್ಣ. ಏನು ಮುಂದೆ ಎಷ್ಟಿತ್ತು, ಇಪ್ಪತ್ತು ರೂಪಾಯಿ ಇದ್ರು ನಲ್ವತ್ತು ರೂಪಾಯಿ ಆಗೈತೆ, ಆಗ್ತಾ ಇಲ್ಲ ಅಣ್ಣ ಹೋಗೋಕ್ಕೆ. ರ್ಯಾಪಿಡೋ ಜಾಸ್ತಿ ಆಗೈತೆ, ಬಸ್ಸಸ್ ಜಾಸ್ತಿ ಆಗೈತೆ, ಮೆಟ್ರೋ ಜಾಸ್ತಿ ಆಗೈತೆ, ಆಗ್ತಾ ಇಲ್ಲ. ಇವಾಗ ಕಾಂಗ್ರೆಸ್ ಬಂದವಾಗಿಂದ ಆಗ್ತಾ ಇಲ್ಲ.
So the metro prices are very expensive now. So we can't travel every day because, you know, from coming from going coming from Majestic to Vivekananda, we have to pay thirty-five rupees now. As a middle class, we can't offer it. Okay. I request Metro to reduce the prices as soon as possible. Okay. It will affect, you know, it will impact, create a lot of impact to middle class families. Okay.
Middle class ಜಾಸ್ತಿ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ.
Yeah, middle class. Yes, absolutely, absolutely. So it is affecting a lot. So yeah, people who have a money, they can travel easily. But like a people like me, you know, it's very hard for us to travel.
I request B M R C to reduce the price as soon as possible. Okay, thank you.
ತಮ್ಮ ಹೆಸರು ಸರ್?
Praveen.
ನೋಡಿದ್ರಲ್ಲ ವೀಕ್ಷಕರೇ, ಮೆಟ್ರೋ ಪ್ರಯಾಣಿಕರು ಏನು ಹೇಳ್ತಿದ್ದಾರೆ ಅಂತ. ಹಾಗಾದರೆ ಮೆಟ್ರೋ ಪ್ರಯಾಣದ ಕನಿಷ್ಠ ದರದಿಂದ ಗರಿಷ್ಠ ದರ ಎಷ್ಟು ಎಂಬುದರ ಬಗ್ಗೆ ನೋಡುವುದಾದರೆ, ಕನಿಷ್ಠ ದರ ಹತ್ತು ಹಾಗೂ ಗರಿಷ್ಠ ದರ ತೊಂಬತ್ತು ರೂಪಾಯಿ. ಈ ಹಿಂದೆ ಕನಿಷ್ಠ ದರ ಹತ್ತು ಹಾಗೂ ಗರಿಷ್ಠ ದರ ಅರವತ್ತು ರೂಪಾಯಿ ಇತ್ತು. ಈಗ ಮೆಟ್ರೋ ದರ ಪರಿಷ್ಕರಣೆಗೊಂಡ ನಂತರ ಎರಡು ಕಿಲೋಮೀಟರ್ನವರೆಗಿನ ಪ್ರಯಾಣಕ್ಕೆ ಮೆಟ್ರೋದಲ್ಲಿ ಹತ್ತು ರೂಪಾಯಿ, ಎರಡರಿಂದ ನಾಲ್ಕು ಕಿಲೋಮೀಟರ್ ಇಪ್ಪತ್ತು ರೂಪಾಯಿ, ನಾಲ್ಕರಿಂದ ಆರು ಕಿಲೋಮೀಟರ್ಗೆ ಮೂವತ್ತು ರೂಪಾಯಿ, ಆರರಿಂದ ಎಂಟು ಕಿಲೋಮೀಟರ್ಗೆ ನಲವತ್ತು ರೂಪಾಯಿ, ಎಂಟರಿಂದ ಹತ್ತು ಕಿಲೋಮೀಟರ್ಗೆ ಐವತ್ತು ರೂಪಾಯಿ, ಹತ್ತರಿಂದ ಹದಿನೈದು ಕಿಲೋಮೀಟರ್ಗೆ ಅರವತ್ತು ರೂಪಾಯಿ, ಹದಿನೈದರಿಂದ ಇಪ್ಪತ್ತು ಕಿಲೋಮೀಟರ್ ಪ್ರಯಾಣಕ್ಕೆ ಎಪ್ಪತ್ತು ರೂಪಾಯಿ, ಇಪ್ಪತ್ತರಿಂದ ಇಪ್ಪತ್ತೈದು ಕಿಲೋಮೀಟರ್ ಪ್ರಯಾಣಕ್ಕೆ ಎಂಬತ್ತು ರೂಪಾಯಿ, ಇಪ್ಪತ್ತೈದರಿಂದ ಮೂವತ್ತು ಹಾಗೂ ಅದಕ್ಕಿಂತ ಹೆಚ್ಚಿನ ದೂರದ ಪ್ರಯಾಣಕ್ಕೆ ತೊಂಬತ್ತು ರೂಪಾಯಿಗಳನ್ನು ನಿಗದಿಪಡಿಸಲಾಗಿದೆ. ದಿನನಿತ್ಯದ ಮೆಟ್ರೋ ಪಾಸ್ ಪ್ರಯಾಣ ದರ ಮುನ್ನೂರು ರೂಪಾಯಿಗಳಿಗೆ ಏರಿಸಲಾಗಿದೆ. ಮೂರು ದಿನಗಳ ಮೆಟ್ರೋ ಪಾಸ್ಗೆ ಆರುನೂರು ರೂಪಾಯಿ, ಐದು ದಿನಗಳ ಮೆಟ್ರೋ ಪಾಸ್ಗೆ ಸಾವಿರ ರೂಪಾಯಿಗಳನ್ನು ನಿಗದಿಪಡಿಸಲಾಗಿದೆ. ಮೆಟ್ರೋ ಸ್ಮಾರ್ಟ್ ಕಾರ್ಡ್ಗಳಿಗೆ ಶೇಕಡ ಹತ್ತರಷ್ಟು ರಿಯಾಯಿತಿಯನ್ನು ನೀಡಲಾಗಿದೆ. ಈ ಪರಿಷ್ಕೃತ ಮೆಟ್ರೋ ಪ್ರಯಾಣ ದರವು ಫೆಬ್ರವರಿ ಒಂಬತ್ತರಿಂದಲೇ ಜಾರಿಗೆ ಬಂದಿದೆ. ಈ ರೀತಿಯಲ್ಲಿ ಶೇಕಡ ನಲವತ್ತಾರರಷ್ಟು ಪ್ರಯಾಣ ದರವನ್ನು ಏರಿಕೆ ಮಾಡಿರುವುದರಿಂದ ಮೆಟ್ರೋ ಪ್ರಯಾಣಿಕರು ಭಾರೀ ಆಕ್ರೋಶವನ್ನು ಹೊರಹಾಕುತ್ತಿದ್ದಾರೆ.
ಗೌರ್ಮೆಂಟ್ ಅವ್ರು ಇರೋದೇ ಜಂಪ್ ಮಾಡ್ತಾರೆ ಸರ್ ಯಾವಾಗೂ ಅಷ್ಟೇ, ಏನು ಮಾಡೋಕ್ಕಾಗಲ್ಲ.
ಓ, ಓಕೆ ಸರ್.
ಹುಡುಗಿರಿಗೆ ಕೊಡ್ತಾ ಇದಾರಲ್ವ, ಅದಕ್ಕೋಸ್ಕರ ನಮಗೆ ಜಂಪ್ ಮಾಡ್ತಾ ಇರ್ತಾರೆ ಅಷ್ಟೇ.
ಆ ಥರ ಮಾಡ್ತಾರೆ. ಓ, ಇಲ್ಲಿ ಫ್ರೀ ಮಾಡಿಬಿಟ್ಟು ಇಲ್ಲಿ ಜಂಪ್ ಮಾಡ್ತಾರೆ.
ಜಂಪ್ ಮಾಡ್ತಾ ಇದ್ದಾರೆ. ಹಾಂ ಸರ್.
ಇದು ಒಳ್ಳೇದಾಗ್ತಾ ಇದೆ, ಕೆಟ್ಟದಾಗ್ತಾ ಇದೆ ನಮಗೆ?
ಈಗ ಹುಡುಗಿರ್ಗೆ ಒಳ್ಳೇದಾಗ್ತಾಯಿದೆ, ನಮಗೆ ಕೆಟ್ಟದಾಗ್ತಾಯಿದೆ. ಹಂಗಿದ್ರು ಅವ್ರಿಗೆ ಫ್ರೀ ಇರುತ್ತೆ, ಮೆಟ್ರೋಲ್ಲಿ ಯಾರೂ ಜಾಸ್ತಿ ಬರಲ್ಲ, ಹುಡುಗರೆಲ್ಲ ಜಾಸ್ತಿ ಮೆಟ್ರೋಲ್ ಬರ್ತಾರೆ, ಅವ್ರಿಗೆ ಇದಾಗುತ್ತೆ ಸರ್.
ಹೌದು, ನೀವು ಬಸ್ಸಲ್ಲಿ ಓಡಾಡೋದು ಜಾಸ್ತಿನಾ, ಮೆಟ್ರೋದಲ್ಲಿ ಓಡಾಡೋದು ಜಾಸ್ತಿನಾ?
ಬಸ್ಸಲ್ಲಿ ಓಡಾಡ್ತೀವಿ, ಬಸ್ಸಲ್ಲೂ ಜಂಪ್ ಮಾಡಿದ್ದಾರೆ, ಮೆಟ್ರೋಲ್ಲಿ ಓಡಾಡ್ತೀವಿ, ಮೆಟ್ರೋಲ್ಲೂ ಜಂಪ್ ಮಾಡಿದ್ದಾರೆ.
ಈಗ ಏನು ಹೇಳ್ತಿದ್ದಾರೆ ಜನ ಅಂದರೆ, ಈ ಟ್ರಾಫಿಕಲ್ಲಿ ಸಿಕ್ಕಾಕೊಳ್ಳೋದಕ್ಕಿಂತ ಮೆಟ್ರೋ ರೇಟ್ ಜಂಪ್ ಮಾಡಿದ್ರು ಪರವಾಗಿಲ್ಲ, ನಾನು ಬೇಗನೆ ಬಂದು ಮುಟ್ಟಬೇಕು ಅಂತ ಹೇಳ್ತಾ ಇದ್ದಾರೆ.
ಅಂದರೆ ಏನು ವಿಧಿ ಇಲ್ಲ ಅಲ್ವಾ, ಬರಲೇಬೇಕು. ಇನ್ನು ಜಂಪ್ ಮಾಡಿದ್ರೆ ಏನು ಕಮ್ಮಿ ಮಾಡೋಕ್ಕಾಗಲ್ಲ ಅಲ್ವಾ ಅಲ್ಲ ಅಂತ ಬರ್ತಾರೆ ಸರ್.
ತಮ್ಮ ಹೆಸರು?
ಮಿಥುನ್ ಅಂತ ಸರ್.
ಯಾವುದೇ ಕಾರಣಕ್ಕೂ ಮೆಟ್ರೋ ಪ್ರಯಾಣ ದರವನ್ನು ಏರಿಕೆ ಮಾಡಿರುವುದು ಸರಿಯಿಲ್ಲ ಎಂದು ಬೇಸರವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಇದಕ್ಕೆಲ್ಲ ಕಾರಣ ಗ್ಯಾರಂಟಿ ಸರ್ಕಾರದ ಫ್ರೀ ಸ್ಕೀಮ್ಗಳೇ ಕಾರಣವೆಂದು ದೂರುತ್ತಿದ್ದು, ರಾಜ್ಯದ ಸಿಎಂ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹಿಡಿ ಶಾಪ ಹಾಕುತ್ತಿದ್ದಾರೆ.
ಬೆಂಗಳೂರು ಇದು K S R T C ಇದೆಲ್ಲ ಏನು ಮಾಡಿದ್ದಾರೆ, ಫ್ರೀಯಾಗಿ ಸರ್ವಿಸ್ ಕೊಟ್ಟು ರಾಜಕೀಯಕ್ಕೋಸ್ಕರ ಮಾಡ್ಕೊಂಡಿದ್ದಾರೆ. ಯಾಕೆಂದರೆ ಅದು ಫ್ರೀಯಾಗಿ ಕೊಟ್ಬಿಟ್ಟು ಅವರು ಮುಳುಗಡೆ ಆಗ್ತಾ ಇದ್ದಾರೆ, ಅವರಿಗೆ ಫಂಡ್ ಬೇಕು, ಹಂಗಾಗಿ ಡಬಲ್ ಡಬಲ್ ಮಾಡಿಕೊಂಡು ಒಂದು ಕಡೆ ಮೇಲೆ ಪ್ಯಾಚಪ್ ಮಾಡಿದ್ದಾರೆ, ಕಡಿಮೆ ಅಮೌಂಟಿಗೆ ಕೊಡ್ತಾ ಇದೀವಿ, ಫ್ರೀ ಮಾಡ್ತಿದ್ದೀವಿ ಅಂತ. ಇನ್ನೊಂದು ಕಡೆ ದೊಡ್ಡ ಬರೆ ಎಳೆದಿದ್ದಾರೆ, ರಾಜ್ಯ ಲೂಟಿ ಆಗ್ತಾ ಇದೆ, ಎರಡು ಅನುಮಾನ ಇಲ್ಲ.
ಬಸ್ ಪ್ರಯಾಣ ದರವನ್ನು ಏರಿಕೆ ಮಾಡಿದ್ದಾಯಿತು, ಈಗ ಮೆಟ್ರೋ ದರವನ್ನು ಏರಿಕೆ ಮಾಡಲಾಗಿದೆ ಎಂದು ರಾಜ್ಯ ಸರ್ಕಾರಕ್ಕೆ ಹಿಡಿ ಶಾಪ ಹಾಕುತ್ತಿದ್ದಾರೆ.
ನಮ್ಮ ಹೆಸರು ರಾಮೇಗೌಡರು ಅಂತ, ಕನಕಪುರದವರು. ಇವಾಗ K S R C B M T C ಇಬ್ಬರು ಮಾಡಿದ್ದಾರೆ. ಜನಗಳಿಗೆ ಹೊರೆಯಾಗಿದೆ ಇವಾಗ, ಅಲ್ಲೂರ? ಇವಾಗ ಇಲ್ಲೂ ಮಾಡಿದ್ರೆ, ಇವಾಗ ನೋಡಿ, ಇವಾಗ ಇಲ್ಲಿಂದ ನಾನು ಸೀನಿಯರು ಮೂವತ್ತ್ಮೂರು ರೂಪಾಯಿ ಐವತ್ತು ಇಪ್ಪತ್ತೈದು ಪೈಸೆನೂ ಆಗುತ್ತೆ. ಅವಾಗ ಮಾಡಿದ್ರೆ ಐವತ್ತಾಗುತ್ತೆ. ಅಪ್ ಆ್ಯಂಡ್ ಡೌನ್ ನೂರು ಆಗಿಬಿಡುತ್ತೆ. ಡೈಲಿ ನೂರು ಅಂದರೆ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಹೊರೆ ಆಗುತ್ತೆ. ದಯವಿಟ್ಟು ನಮ್ಮ ಮೆಟ್ರೋ ಮೆಟ್ರೋ ಎಮ್ ಡಿ ಇದ್ದಾರಲ್ಲ, ಅವ್ರು ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಮಾಡಿ. ಬಡ ಜನಗಳು ಓಡಾಡ್ತಾವ್ರೆ. ಆಮೇಲೆ ಟೈಮಿಂಗ್ಸು ಸೇವ್ ಆಗುತ್ತೆ ನೋಡಿ. ಬಸ್ಸಲ್ಲಿ ಬಂದು ಒಂದೂವರೆ ಗಂಟೆ ಬೇಕು B M T C K S R T C ಇಲ್ಲ ಬಿ ಎಮ್ ಟಿ ಸಿಲಿ. ಅದೇ ಮೆಟ್ರೋ ಬಂದರೆ ಟ್ವೆಂಟಿ ಮಿನಿಟ್ಸ್, ಟ್ವೆಂಟಿ ಮಿನಿಟ್ಸಲ್ಲಿ ನಮ್ಮ ಮನೆ ಸೇರ್ತೀವಿ. ದಯವಿಟ್ಟು ಹೇಳ್ತೀನಿ ಎಮ್ ಡಿ ಅವ್ರಿಗೆ ಮತ್ತು ನಮ್ಮ ಮೆಟ್ರೋ ನಿಗಮದ ಮಂಡಳಿ ಅಧ್ಯಕ್ಷರಿಗೆ, ಪ್ರತಿಯೊಬ್ಬರಿಗೂ ಆಫೀಸರ್ಗೆಲ್ಲ ಹೇಳ್ತೀನಿ, ಕಡಿಮೆ ಮಾಡೋದು ಒಳ್ಳೆಯದು. ಹಾಂ, ಎಲ್ಲ ರೀತಿಯಲ್ಲಿ ತೊಂದರೆ ಆಗುತ್ತೆ. ಈಗಿನ ಬೆಲೆಗಳಲ್ಲಿ ಜಾಸ್ತಿ. ಊಟ ಮಾಡೋದು ಒಂದು ಕಾಪಿ ಮೆಟ್ರೋ ಅಲ್ಲಿ ಇದು ಜಯನಗರದಲ್ಲಿ ಎಷ್ಟು ಗೊತ್ತಾ? ಎಪ್ಪತ್ತು ರೂಪಾಯಿ. ಅದೇ ಕಾಪಿ ಇಲ್ಲಿ ಹದಿನೈದು ರೂಪಾಯಿ. ಗೊತ್ತಾಯ್ತಾ? ಭಾರಿ ಕಷ್ಟ ಆಗುತ್ತೆ ಅಣ್ಣ.
Okay sir.
Thank you.
ನಿಮ್ಮ ಪ್ರಕಾರ ಮೆಟ್ರೋ ಪ್ರಯಾಣ ದರವನ್ನು ಏರಿಕೆ ಮಾಡಲು ಕಾರಣವೇನು ಎಂಬುದನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. News review Vishwaplus T V.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.